ಅದನ್ರಿ ನಾನು ಸಿ ದೇವದುರ್ಗ ರೀ Police station
ಮಾಡ್ತೀರಿ ಎಲ್ಲಿ? ದೇವದುರ್ಗ. ಹಾಂ, okay. You still you are in work working ಅಲ್ಲಿ ಇದ್ದೀರಿ?
working ಅದನ್ರಿ. ಇವರು ನಾವೆಲ್ಲ ಬ್ಯಾಚ್ಮೇಟ್ ರೀ.
ಓಕೆ.
ಇಲ್ಲಿ ನಮ್ಮ ಕ್ರಾಸ್ ಹತ್ರ ಒಂದು ಜಮೀನು ಇದೆ, ನಾವು ಜಮೀನು ತೊಗೊಂಡಿದ್ದೀವಿ. ಆ ಜಮೀನದಾಗ ಬೇರೆದವ್ರು ಬಂದು ದಬಾಯಿಸಿ ಬಿಡ್ಸಕ್ಕೆ ಹೋದರು, ನಾವು ಬಿಡಲಿಲ್ಲ.
ಹಾಂ, ಓಕೆ ಓಕೆ.
ಅದು ಅವ್ರ ಹೆಸ್ರಲ್ಲೇನೂ ಇಲ್ಲ, ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹೆಸ್ರಲ್ಲಿ ಅದಾವ.
ಇಲ್ಲ, ಈ ಭಾಗದಲ್ಲಿ ಅದು ಭಾಳ ಬಿಡ್ರಿ.
ಹಾಂ, ಈಗ ಅಲ್ಲಿಕ ಎಸ್ ಸಿ ಮಂದಿನ ಅದ್ರ ಮೇಲೆ ಚೂ ಬಿಟ್ಟು ಅವ್ರ ಸಪೋರ್ಟ್ ತೊಗೊಂಡು ಆ ಹೊಲದ ಓನರ ಮತ್ತು ಅವನು ಕುಡ್ಕೊಂಡು ಒತ್ತಾಯಪೂರ್ವಕ ಬಾಕ್ಲ ಮುರಿದು ಬಂದು ಅಲ್ಲಿ ಸ್ಟೇ ಮಾಡ್ಯಾರ.
ಹಾಂ ಹಾಂ ಈಗ ಹಾಂ, ಓಕೆ ಓಕೆ.
ಏ ನಾವು ಅದೀವಪ್ಪ ಪೊಸಿಷನ್ದಾಗ ಅನ್ನೋದು. ಆಯಿಂದ ಆಮೇಲೆ ನಮ್ಮ ಫಾದರ್ ಬಾಕ್ಲ ಮುರಿದು ಒಳಗೆ ಇರಾಕತ್ತಂತ ಇರಬೇಡ್ರ ಅಂದರು.
ಇದು ಡೆಡ್ ಬಾಡಿ ನಿಮ್ಮ ಫಾದರ್?
ನಮ್ಮ ಫಾದರ್ ನಮ್ಮ ಫಾದರ್ ಅವರು ಆಮೇಲೆ ಫೋನ್ ಮಾಡಿ ಹೇಳಿದ್ರು, ನಾ ಏನ ನೀವು ಗಲಾಟೆ ಮಾಡ್ಕೊಬೇಡ್ರಿ, ನಾನು ಇಲಾಖೆದಾಗ ಅದಾನೆ, ಸುಮ್ಮನೆ ಇದು ಮಾಡ್ಕೊಬೇಡ್ರಿ, ಒಂದು ಒನ್ ಒನ್ ಟೂ ಅಂತ ಇರ್ತೈತಿ, ಫೋನ್ ಮಾಡಿರಿ, ಬಂದು ಅವ್ರು ನಮ್ಗೆ ರಕ್ಷಣೆ ಕೊಡ್ತಾರೆ.
ಓಕೆ, ನಿಮ್ಮ ಅಪ್ಪಾರ. ಓಕೆ, ಹಾಂ. ಹ್ಞೂ, ಹೌದು,
ಒನ್ ಒನ್ ಟು ಫೋನ್ ಮಾಡ್ಯಾರ.
ಸರಿ.
ಆ ಟೈಮಿಂಗು ಡೀಟೇಲ್ಸ್ ಎಲ್ಲ ನಮ್ಮ ಕಡೆ ಐತ್ರಿ.
ಹ್ಞೂ, ಓಕೆ.
ಮಾಡಿದ ತಕ್ಷಣ ಒನ್ ಒನ್ ಟೂದವ್ರು ಬಂದಾರ. ಬಂದು ಆಯ್ತು ರೀ ಸ್ಟೇಷನ್ಗೆ ನಡೀರಿ ಅಂದಾರ ಅವ್ರು. ಅಲ್ಲಿ ಜಗಳ ಬ ಹತ್ತದ ಸ್ಟೇಷನ್ ಸ್ಟೇಷನ್ಗೆ ಬಂದ್ರಪ್ಪ ಕಂಪ್ಲೇಂಟ್ ಕೊಟ್ರೆ ನಮ್ಮ ಫಾದರ್ ನಮ್ಮ ಬ್ರದರ ಇವ್ರನ್ನ ಓದ್ ಒಳಗೆ ಕುಣಿಸ್ರ, ಒಳಗೆ ಕುಣಿಸಿ ಬೆಳಗ್ಗೆ ಸಂಜೆ ತನಕ ಕುಣಿಸ್ರ.
ಹ್ಞೂ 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 ವೆರಿ ಗುಡ್. ಹಾಂ,
ಯಾ ಮಾಳಪ್ಪ ಪೂಜಾರಿ, ಮಾಳಪ್ಪ ಪೂಜಾರಿ.
ಯಾರ್ದವರು? ಪಿ ಎಸ್ I ಯಾರು? ಮಾಳಪ್ಪ ಪೂಜಾರಿ. ಓಕೆ.
ಕೊನೆಗೆ ನಾನೊಂದು ಫೋನ್ ಮಾಡಿದೆ, ಮಾಳಪ್ಪ ಹಿಂಗು ನಮ್ಮ ಬ ಇದಾರ, ನಾನು ಫೋನ್ ಹಿಡಿಲಿಲ್ಲ.
ಹ್ಞೂ, ಹಿಡಿಲಿಲ್ಲ.
ಕೊನೆಗೆ ನಾನು ಸಿ ಪಿ ಐಗೆ ಮಾಡಿದೆ.
ಹ್ಞೂ, ಸಿ ಪಿ I ಯಾರಿದ್ದಾರೆ ರೀ?
ಅವರು ನಾನು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ, ರವಿಚಂದ್ರನ್ ಬಡಪಕ್ಕಿರಪ್ಪನ, ನಾನು ಟ್ರೈನಿಂಗ್ನಾಗ ಮೈಸೂರು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ಸುಮ್ಮನೆ ಡಿ ಎಸ್ ಪಿ ಅಥಣಿ ಅವ್ರಿಗೆ ಮಾಡಿದೆ, ಮುನ್ನೋಳಿ ಅಂತೇಳಿ ಪ್ರಶಾಂತ್ ಮುನ್ನೋಳಿ ಸಾಹೇಬ್ರಿಗೆ ಮಾತಾಡಿದೆ.
ರವಿಚಂದ್ರ. ಹಾಂ, ಓಕೆ. ಹ್ಞೂ, ಹಾಂ, ಯಾರು? ಮುನ್ನೋಳಿ, ಪ್ರಶಾಂತ್ ಮುನ್ನೋಳಿ. ಓಕೆ, ಹಾಂ,
ನಾ ಫೋನ್ ಮಾಡಿ ಹೇಳ್ತಾನೆ ತಗೋರಪ್ಪ ಅಂದೆ, ಆದರೂ ಬಿಡಲಿಲ್ಲ.
ಓಕೆ.
ಕೊನೆಗೆ ನಾ ಎಸ್ ಪಿ ಅವ್ರಿಗೆ ಮಾತಾಡಿದೆ, double four zero one Guled ಸರ್ಗೆ ಮಾತಾಡಿದೆ.
Guled sir.
ಕಂಟ್ರೋಲ್ ರೂಮ್ ಡೈವರ್ಟ್ ಮಾಡಿದ್ರು.
ಓಕೆ.
ಕಂಟ್ರೋಲ್ ರೂಮ್ದವ್ರಿಗೆ ಎರಡು ಫಾದರ್ನ ಬಿಡಲಿಲ್ಲ ಸರ್.
ಇದು ಇನ್ಸಿಡೆಂಟ್ ಆಗಿದ್ದು ಯಾವಾಗ ಸರ್?
ಇದು ಹತ್ತು ಒಂದು ಹತ್ತು ಒಂದು ಎರಡು ಸಾವಿರದ ಹನ್ನೆರಡು, ಸಾರಿ
ಎರಡು
ಸಾರಿ, ಇಪ್ಪತ್ತೈದು
ಇಪ್ಪತ್ತು
ಇಪ್ಪತ್ತೈದು
ಇಪ್ಪತ್ತೈದು.
ಇಪ್ಪತ್ತೈದು ಹೊಸ ವರ್ಷ, ಹೋದ ತಿಂಗಳು ಹತ್ತನೇ ತಾರೀಕು ರೀ.
ಇಪ್ಪತ್ತೈದು ಅಂದರೆ ಹೊಸ ವರ್ಷ, ಹೋದ ತಿಂಗಳು.
ನಾನು ಅಲ್ಲಿ ಡ್ಯೂಟಿ ಮೇಲಿದ್ದೆ, ಅಲ್ಲಿಂದ ಹೇಳಿದೆ.
ಹಾಂ, ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕೆ ಡಿ ಜಿ ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ, D I G.
ಹ್ಞೂ, D I G D G ಅವರಿಗೆ. ಹಾಂ, ಬಂತು.
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತು.
ಹಾಂ
ಬಂದಾಗ ಇವರೇ ಸಂಭಾಷೆ ಅಲ್ಲೆಲ್ಲ ಎಲ್ಲೆಲ್ಲಿ ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗ್ತೀರಾ ಮಕ್ಕಳ್ರ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸ್ರ ಅಪ್ಪರಿಗೆ ಕುಣ್ಸಾಕತ್ತಂತ ಹಿಂಗೆ ಮಾಡಾಕತ್ತಾರ.
ಹಾಂ, ಅಪ್ಪಾರಿಗೆ. ಹ್ಞೂ,
ನಾ ನಾನಂದೆ ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನು ಮತ್ತೆ ಬಿಡಂಗಿಲ್ಲ ಅಂದ್ರೆ ನೀನು ಏನು ಮಾಡೋಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ ಅದೇ.
ಹೌದು. ಹ್ಞೂ,
ಕೊನೆಗೆ ಅವ್ರಿಗೆ ಬಿ ಪಿ ಹೆಚ್ಚಾಗಿ ಒದ್ದಾಡಕತ್ತ ಒದ್ದಾಡಕತ್ತ ಅಂತ ಕರಿಸಿ ಮತ್ತೆ ನಮ್ಮವ್ರು ಕರಿಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಏ ಇವ್ರು ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ನಾ ಬಗೆಹರಿಸ್ತೀನಿ ತಗೋರಿ ಅಂತಂದ್ರೆ.
ಹಾಂ, ಹೌದು. ಹ್ಞೂ, ವಯಸ್ಸು ಎಷ್ಟು ಅಪ್ಪಾರಿಗೆ?
ವಯಸ್ಸು ಎಪ್ಪತ್ತಾರು ಎಪ್ಪತ್ತೇಳು ರೀ ಸದ್ಯ ಪ್ರೆಸೆಂಟ್ ಎಪ್ಪತ್ತೇಳು ವಯಸ್ಸು, ಎಪ್ಪತ್ತೆಂಟನ ಸೆವೆಂಟಿ ಏಟ್ ರೀ ಈಗ ಇಂಥವ್ನು ಕುಣಿಸ್ಯಾರ.
ಎಪ್ಪತ್ತಾರು, ಎಪ್ಪತ್ತೇಳು ಸೆವೆಂಟಿ. ಹಾಂ,
ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ಗೆ ಹಾಕಿರಿ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿರಿ.
ಹ್ಞೂ ಹ್ಞೂ
ಅಲ್ಲಿ ಎಮ್ ಎಲ್ ಸಿನೂ ಮಾಡಿಸಿದ್ವಿ. High B P high sugar ಐತ್ರಿ ಸರ, ನಮ್ಮ ಮುಂದೆ ಹೋಗ್ರತ್ ರೆಫರ್ ಮಾಡ್ರಿ ಅವ್ರು.
ಹಾಂ, ರೆಫರ್ ಮಾಡಿ.
ರೆಫರ್ ಮಾಡ್ರೆ ಕೇಸ್ ಬಿಡಪ್ಪ ಹಾಳಾಗಿ ಹೋಗಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅಂತ ಹಾಸ್ಪಿಟಲ್ಗೆ ಹೋಗ್ರಿ.
ಹಾಂ
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡ್ರು. ಇಲ್ಲಿ ಮುಂದೆ ಒಯ್ರಿ ಯಾಕೋ ಡೇಂಜರ್ ಕಾಣಿಸುತ್ತೆ. ಮುನ್ನ ಕೆ ಎಲ್ಲಿಗೆ ಅಡ್ಮಿಟ್ ಮಾಡಿದ್ರು, ಗೋಕಾಕ್ ಕೆ ಎಲ್ಲಿಗೆ.
ಹಾಂ, ಹ್ಞೂ.
ಅಲ್ಲಿ ಒಂದು ಹದಿನೈದು ದಿವಸ ಇಟ್ಟರು. ಅವ್ರು ಅಂದರು ಇಲ್ರಿ ಸ್ವಲ್ಪ ಇದಾಕೈತಿ ನೀವು ಮುಂದೆ ಒಯ್ರಿ. ಮತ್ತೆ ಬೆಳಗಾವಿ ಕೆ ಎಲ್ಲಿಗೆ.